ದೇವೇಗೌಡರ ಆರೋಗ್ಯ ಸುಧಾರಿಸಲೆಂದು jds ನಿಂದ ನೂರ ಒಂದು ತೆಂಗಿನಕಾಯಿ ಹೊಡೆದು ದೇವರಿಗೆ ಪೂಜೆ. ದೇವೇಗೌಡರ ಆರೋಗ್ಯ ಸುಧಾರಿಸಲೆಂದು jds ನಿಂದ ನೂರ ಒಂದು ತೆಂಗಿನಕಾಯಿ ಹೊಡೆದು ದೇವರಿಗೆ ಪೂಜೆ. ಚಿಕ್ಕಬಳ್ಳಾಪುರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಆರೋಗ್ಯ ಸುಧಾರಣೆಗೆ ನೂರ ಒಂದು ತೆಂಗಿನಕಾಯಿ ಹೊಡೆಯುವ ಮೂಲಕ ವೀರಾಂಜನೇಯ ಸ್ವಾಮಿಗೆ ಜಿಲ್ಲಾ ಜೆಡಿಎಸ್ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿದರು. ನಗರದ ಹೊರವಲಯದ ಸೊಲ್ಲಾಲಪ್ಪನ ದಿನ್ನಿಯಲ್ಲಿರುವ ವೀರಾಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶನಿವಾರ ವಿಶೇಷ ಪೂಜೆ ಸಲ್ಲಿಸಿ ನೂರ ಒಂದು ತೆಂಗಿನಕಾಯಿಯನ್ನು ಹೊಡೆಯುವ ಮೂಲಕ ಪಕ್ಷದ ವರಿಷ್ಠರ ಆರೋಗ್ಯ ಸುಧಾರಣೆಗೆ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ನೇತೃತ್ವದಲ್ಲಿ ನೂರಾರು ಮುಖಂಡರು ದೇವರಲ್ಲಿ ಪ್ರಾರ್ಥಿಸಿದರು. ಈ ವೇಳೆ ಮಾತನಾಡಿದ ಮುಕ್ತ ಮುನಿಯಪ್ಪ, ಮಾಜಿ ಉಪಸಭಾಪತಿ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರ ಸೂಚನೆಯಂತೆ ಜಿಲ್ಲೆಯ ಮುಖಂಡರೆಲ್ಲ ಒಟ್ಟುಗೂಡಿ ಪಕ್ಷದ ವರಿಷ್ಠರಾದ ದೇವೇಗೌಡ ಮತ್ತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಗ್ಯ ಸುಧಾರಣೆ ಆಗಲೆಂದು ಭಗವಂತನಲ್ಲಿ ಪ್ರಾರ್ಥಿಸಿದ್ದೇವೆ. ಕರ್ನಾಟಕಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರ ಸೇವೆ ಅಗತ್ಯವಿರುವಂತೆ ದೇಶಕ್ಕೆ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರ ಮಾರ್ಗದರ್ಶನ ಬೇಕಾಗಿದೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದೇವೇಗೌಡರನ್ನ ದೇಶದ ಮುಖಂಡರು ಭೇಟಿ ಮಾಡಿ ಧೈರ್ಯ ತುಂಬಿದ್ದಾರೆ. ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಶುಕ್ರವಾರ ಆಸ್ಪತ್ರೆಗೆ ಭೇಟಿ ನೀಡಿ ವರಿಷ್ಠರ ಆರೋಗ್ಯ ವಿಚಾರಿಸಿರುವುದು ಸಂತಸ ತಂದಿದೆ. ಮಾಜಿ ಪ್ರಧಾನಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಇಬ್ಬರು ಕೂಡ ಆರೋಗ್ಯವಾಗಿರೋದು ಪಕ್ಷಕ್ಕೆ ಆನೆ ಬಲ ಬಂದಂತಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಪಕ್ಷ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಶ್ರೀಮಾನಿ ದೇಶದ ರೈತ ನಾಯಕ, ರಾಜಕೀಯ ಭೀಷ್ಮನೆ ಅಂತ ಹೆಸರು ಪಡೆದಂಥ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಮಣಿಪಾಲಿಗೆ ಮೂರು ದಿವಸಗಳ ಹಿಂದೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ನಿನ್ನೆಲ್ಲ ಮೊನ್ನೆ ಬಂದು ನೋಡ್ಕೊಂಡು ಆರೋಗ್ಯವಾಗಿದ್ದಾರೆ, ಇನ್ನೂ ಎರಡು ದಿನ ಇಲ್ಲೇ ಇರಬೇಕು ಅಂತೇಳಿ ಅವರಿಗೆ ತುರ್ತು ಕಾರ್ಯಕ್ರಮದ ನಿಮಿತ್ತ ಅವರು ಡೆಲ್ಲಿಗೆ ಹೋದರು. ಅದರಲ್ಲಿ ಜೆ ಕೆ ಜೆ ಕೆ ರೆಡ್ಡಿಯವರು ನಮ್ಮ ಉಪ ಸಭಾಪತಿಗಳಾದಂಥ ಮಾಜಿ ನಮ್ಮ ಕೆ ಜೆ ಕೆ ರೆಡ್ಡಿಯವರು ಹೇಳಿದ್ರು, ನೀನು ಆಂಜನೇಯ ದೇವಸ್ಥಾನದಲ್ಲಿ ಇಡೀ ಜಿಲ್ಲೆ ಮುಖಂಡರುಗಳನ್ನೆಲ್ಲ ಕರೆದು ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿಯವರಿಗೆ ಒಂದು ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ವೀರಾಂಜನೇಯ ಹತ್ರ ಪೂಜೆ ಮಾಡಿಸಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದರು. ನಾನು ಸರೋದ್ರೆ ಬರ್ತೀನಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ವೇಲೂರು ಎಮ್ ಎಲ್ ಎ, ನಮ್ಮ ಮೇಲೂರು ಶಿಡ್ಲಘಟ್ಟ ಎಮ್ ಎಲ್ ಎ ಆದಂಥ ಮೇಲೂರು ರವಿಯವ್ರಿಗೂ ಹೇಳಿದ್ದೆ, ಅವರೂ ಬರ್ತೀವಿ ಅಂತ ಹೇಳಿದರು. ಅದೇ ರೀತಿ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷಗಳು, ಗೌರಿಬಿದನೂರು ತಾಲೂಕಿಂದ ಮುನ್ರಾ ಮಂಜುನಾಥ್ ರೆಡ್ಡಿ, ನಮ್ಮ ತಾಲೂಕು ಅಧ್ಯಕ್ಷ ಕೆ ಬಿ ಮುನಿರಾಜು, ಚಿಂತಾಮಣಿ ತಾಲೂಕು ಅಧ್ಯಕ್ಷರು ನಮ್ಮ ಬೈರಾರೆಡ್ಡಿ, ಆಮೇಲೆ ಸ್ಟೇಟ್ ಕಾ ಈಗ ಮೊನ್ನೆ ತಾನೇ ಅವರು ಈಗ ಹೋಗಿದ್ದಾರೆ ನರಸಿಂಹನಾಯ್ಡು, ಆಮೇಲೆ ನಮ್ಮ ಗೌರಿಬಿದನೂರಿನ ಪ್ರಭಾವಿ ನಾಯಕರು ಎಮ್ ಎಲ್ ಎ ಅಂತ ಖ್ಯಾತಿ ಪಡೆದ ನರಸಿಂಹಮೂರ್ತಿಯವರು, ನಾವೆಲ್ಲ ಜಿಲ್ಲೆಯವರು ಸೇರಿಕೊಂಡು ಮಹಿಳಾ ಘಟಕದ ಅಧ್ಯಕ್ಷರಾದ ಪ್ರಭಾ ನಾರಾಯಣಗೌಡರು, ನಮ್ಮ ಇವರು ಅಲ್ಪಸಂಖ್ಯಾತರ ಅಧ್ಯಕ್ಷರು ಮಂಚನಹಳ್ಳಿಯಿಂದ ಅವರು ಬಂದಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಮುಖಂಡರುಗಳು ನಮ್ಮ ಪ್ರಕಾಶ್ ರೆಡ್ಡಿ ಎಲ್ಲರಿಗೂ, ನಮ್ಮ ವೆಂಕಟರಮಣ ಎಲ್ಲರಿಗೂ ಏನು ನಮ್ಮ ತಾಲೂಕು ನಮ್ಮ ತ ನಮ್ಮ ತಾ ಪುಟ್ಟಗೌಡ ಹಾಂ ಅದೇ ನಮ್ಮ ತಾ ಸಿಟಿ ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಮ್ಮ ಬಂಡ್ಲು ಶೀನಣ್ಣ ಬಂದಿದ್ದಾರೆ, ನಮ್ಮ ಮಂಜುನಾಥ್ ಎಲ್ಲರೂ, ವೆಂಕಟೇಶ್ ಎಲ್ಲರೂ, ನಮ್ಮ ಅತಿಥಿ ಎಲ್ಲರಿಗೂ ಹೇಳಿದ್ದೆ, ದಯವಿಟ್ಟು ಎಲ್ಲ ಬರಬೇಕು ಅಂತೇಳಿ ಮಾಡಿ ನಾವು ನಾನು ಮುಂಜಾನೆ ನಮ್ಮ ಮುನ್ರಾಜ್ ಅವ್ರು ಮಾತಾಡ್ಕೊಂಡು ಇವತ್ತು ಮಾಡೋಣ ಅಂತೇಳಿದ್ವಿ.
ಕಟ್ ಮಾಡ್ರಲ್ಲ ಫೋನ್ಗಳು.
ಯಶಸ್ವಿ ಕಾರ್ಯಕ್ರಮ ಆಗಿದೆ. ನಾವು ಇಷ್ಟೇ ಹೇಳೋದು. ಆಮೇಲೆ ನಿನ್ನೆ ವಿಶೇಷವಾಗಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಹೋಗಿ ಖುದ್ದಾಗಿ ಭೇಟಿ ಮಾಡಿ ಒಂದು ಫೋಟೋ ರಿಲೀಸ್ ಮಾಡಬೇಕು ಅಂತ ಮೊನ್ನೆ ತಾನೇ ಹೇಳಿದ್ದೆ. ಅದೇ ರೀತಿ ನಿನ್ನೆ ದೇವೇಗೌಡರು ಮತ್ತು ನಿರ್ಮಲಾನಂದ ಸ್ವಾಮಿ ಮಾತಾಡ್ತಾ ಇರೋ ಫೋಟೋ ಇವತ್ತು ರಿಲೀಸ್ ಆಗಿದೆ. ಗೋ ದೇವೇಗೌಡರು ತುಂಬ ಆರೋಗ್ಯವಾಗಿದ್ದಾರೆ. ಅದೇ ರೀತಿ ನಮ್ಮ ಕುಮಾರಸ್ವಾಮಿ ಅವರ ಆರೋಗ್ಯ ಏರುಪೇರಾಗಿತ್ತು, ಅವತ್ತೇ ಮಾಡಬೇಕು ಅಂತಿದ್ವಿ. ಕಾರಣಾಂತರಗಳು ಹಿಂಗೆ ಹಿಂಗೆ ಆರೋಗ್ಯ ಸರೋಯ್ತು ಅಂತ ಮುಂದಕ್ಕೆ ಬಿಡ್ತಾ ಬಂದ್ವಿ. ಇವತ್ತು ಏನು ದೇವೇಗೌಡರು ಹಾಸ್ಪಿಟಲ್ ಸೇರಿದ್ದಾರೆ, ಇಬ್ಬರ ಹೆಸರಲ್ಲೂ ಅರ್ಚನೆ ಮಾಡಿಸಿ ಇವತ್ತು ನಾವು ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಬೇಕು. ರಾಜಕೀಯದಲ್ಲಿ ಇವತ್ತು ಜೆ ಡಿ ಎಸ್ ಏನನ್ನ ಪಕ್ಷ ಉಳಿಬೇಕಾದ್ರೆ ನಮಗೆ ವಿಶೇಷವಾಗಿ ಈ ದೇಶ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಆಶೀರ್ವಾದ ಬೇಕಾಗ್ತದೆ, ಅವ್ರ ಮಾರ್ಗದರ್ಶನ ಬೇಕಾಗ್ತದೆ. ಅದೇ ರೀತಿ ಕುಮಾರಸ್ವಾಮಿಯವರು ಈ ರಾಜ್ಯಕ್ಕೆ ಅನಿವಾರ್ಯವಾಗಿದ್ದಾರೆ. ಬರೀ ಜೆ ಡಿ ಎಸ್ಗಲ್ಲ, ಈ ರಾಜ್ಯಕ್ಕೆ, ಈ ದೇಶಕ್ಕೆ, ದೇವೇಗೌಡರು ಹೆಂಗೆ ದೇಶಕ್ಕೂ ಈ ರಾಜ್ಯಕ್ಕೆ ಕುಮಾರಸ್ವಾಮಿ ಅವರ ಅವಶ್ಯಕತೆ ಇದೆ ಅಂತ ಎಲ್ಲ ಪಾರ್ಟಿಯ ಮುಖಂಡರುಗಳು ಮಾತಾಡಿರೋದು ನಾನು ಗಮನಿಸಿದ್ದೀನಿ. ಆದ್ದರಿಂದ ಇವತ್ತು ವಿಶೇಷವಾಗಿ ನಾವು ದೇವರ ವೀರ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ, ವೀರಾಂಜನೇಯನ ಎಲ್ಲ ಮುಖಂಡರು ಪ್ರಾರ್ಥನೆ ಮಾಡ್ತಾ, ಇವ ನಮ್ಮ ಎಚ್ ಡಿ ದೇವೇಗೌಡರಿಗೆ ಮತ್ತು ಕುಮಾರಣ್ಣನಿಗೆ ಆರೋಗ್ಯ ಚೆನ್ನಾಗಿ ಕೊಳ್ಳಿ, ರಾಜಕೀಯದಲ್ಲಿ ಚೆನ್ನಾಗಿ ಮುಂದುವರಿಬೇಕು, ಬಡಬಗ್ಗರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ದೇ ನಿಜವಾಗ್ಲೂ ಮುಂದುವರಿ ಅವರ ಆರೋಗ್ಯದಲ್ಲಿ ಚೆನ್ನಾಗಿರಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತೆಲ್ಲ ಸಹಕಾರ ಏನು ಕೊಟ್ಟು ಎಲ್ಲ ಬಂದಿದ್ದೀರಾ, ಎಲ್ಲರಿಗೂ ನಾನು ನಾನು ಇವತ್ತು ಸಂತೋಷವಾಗಿ ಅಭಿನಂದಿಸ್ತಾ, ವಿಶೇಷವಾಗಿ ನಮ್ಮ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರಿಗೆ, ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಮತ್ತು ರಾಜಕೀಯದಲ್ಲಿ ನಿಪುಣರಾಗಿ ಚೆನ್ನಾಗಿ ಮುಂದುವರಿಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ.
ಈ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಮುನಿರಾಜು, ಗೌರಿಬಿದನೂರು ಮುಖಂಡರಾದ ನರಸಿಂಹಮೂರ್ತಿ, ಮಂಚೇನಹಳ್ಳಿ ತಾಲೂಕು ಮುಖಂಡರಾದ ಪ್ರಭಾ ನಾರಾಯಣಗೌಡ, ಚಿಕ್ಕಬಳ್ಳಾಪುರ ನಗರದ ಅಧ್ಯಕ್ಷ ಬಂಡಲು ಶ್ರೀನಿವಾಸ್, ಗೌರಿಬಿದನೂರು ತಾಲೂಕು ಅಧ್ಯಕ್ಷ ಮಂಜುನಾಥ್ ರೆಡ್ಡಿ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಬೈರಾರೆಡ್ಡಿ, ಇತರ ಮುಖಂಡರು ಹಾಜರಿದ್ದರು. Jangalahalli Ashwath, Power News one, Chikkaballapur.
ಹೊಡಿಬೇಕು, ಪಟ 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 ಹೊಡಿಬೇಕು.